ಸುವೇನೋ.
ಹಾಲ ಮಾತ ಹಾಡಿನ ಹರಸುವೆನೋ.
ದೇವಸ್ಥಾನ ಮುಂದ ಬಂದು ಶಿವನಿಗೆ ನೆನಸಿ ಸಿದ್ಧರ ಶಿವನಾಮ ನುಡಿಯುವೆನೋ. ಭಕ್ತಿದೆ ಅಂದ ಭಗವಂತನ ಭಜಿಸುವೆನೋ. ಹಾಲ ಮಾತ ಹಾಡಿನ ಹರಿಸುವೆನೋ.
ಕೂಸ ಹುಟ್ಟಿದ ಸುದ್ದಿ ಕಸ ಸ್ವಾಧರ ಮಾವ ನಾರಾಯಣ ಗೌಡ ಗೋಗೆ ಮೋಟೆತ್ತೇನೋ. ಸುದ್ದಿ ಕೇಳಿ ಗೌಡ ಗಾದಲ್ ನಡೆಸಿದನೋ. ಕೂಸಿನ ಕೊಲ್ಲುವ ಹಂಚಿಕೆ ಹೂಡ್ಯಾನೇನೋ.
ಶಿವಸ್ಥಾನ ಮುಂದ ಶಿವನಿಗೆ ನೆನಸಿ ಸಿದ್ಧರ ಶಿವನಾಮ ನುಡಿಯುವೆನೋ. ಭಕ್ತಿ ಅಂದ ಭಗವಂತನ ಭಜಿಸುವೆನೋ. ಹಾಲ ಮಾತ ಹಾಡಿನ ಹರಿಸುವೆನೋ.
ಕೂಸ ಹುಟ್ಟಿದ ಸುದ್ದಿ ಕಸ ಸ್ವಾಧರ ಮಾವ ನಾರಾಯಣ ಗೌಡ ಗೋಗೆ ಮೋಟೆದನೋ. ಸುದ್ದಿ ಕೇಳಿ ಗೌಡ ಗಾದಲ್ ನಡೆಸಿದನೋ. ಕೂಸಿನ ಕೊಲ್ಲುವ ಹಂಚಿಕೆ ಹೂಡ್ಯಾನೇನೋ.
ಶಿವಸ್ಥಾನ ಮುಂದ ಬಂದು ಶಿವನಿಗೆ ನೆನಸಿ ಸಿದ್ಧರ ಶಿವನಾಮ ನುಡಿಯುವೆನೋ. ಭಕ್ತಿಯಿಂದ ಭಗವಂತನ ಭಜಿಸುವೆನೋ. ಹಾಲ ಮಾತ ಹಾಡಿನ ಹರಿಸುವೆನೋ.
ನಗರ ಪಟ್ಟಣದಿಂದ ನಗರ ಪಟ್ಟಣದಿಂದ ನಾರಾಯಣ ಗೌಡ ನಡ್ಕೋತನ ಸಕೆಲೆ ಬಂದಿದನು. ಸೂರಗ್ ಮಗ ಹೊಟ್ಟೆ ನನಗಾಯ್ತು ಮೂಲವನು.
ಶಿವಸ್ಥಾನ ಮುಂದ ಬಂದು ಶಿವನಿಗೆ ನೆನಸಿ ಸಿದ್ಧರ ಶಿವನಾಮ ನುಡಿಯುವೆನು. ಭಕ್ತಿಯಿಂದ ಭಗವಂತನ ಭಜಿಸುವೆನು. ಹಾಲ ಮಾತ ಹಾಡಿನ ಹರಸುವೆನೋ.
ನಗರ ಪಟ್ಟಣದಿಂದ ನಾರಾಯಣ ಗೌಡ ನಡ್ಕೋತನ ಸಕೆಲೆ ಬಂದಿದನು.
ನಗೌಡ ಅಂದಿದನೋ.
ಸೂರಗ್ ಮಗ ಹುಟ್ಟಿ ನನಗಾಯ್ತು ಮೂಲವನು, ಚಂದನಗಿರಿಗೆ ಹಾಕ್ಬೇಕಂದ್ರ ಜಾಲವನು.
ಈ ಶಿವಸ್ಥಾನ ಮುಂದ ಬಂದ ಶಿವನಿಗೆ ನೆನಸೆ ಸಿದ್ಧಾರ ಶಿವನ ನುಡಿಯುವೆನೋ, ಭಕ್ತಿದಿಂದ ಭಗವಂತನ ಭಜಿಸುವೆನೋ, ಹಲ ಮಾತ ಹಾಡಿನ ಹರಿಸುವೆನೋ.
ವೇಷ ಬದಲ ಹಾಕಿ ಮೋಸ ಮಾಡೋದಕ್ಕಾಗಿ ನಾರಾಯಣ ಗೌಡ ಅಲ್ಲಿ ಬಂದಿದನು.
ಬಂದಿದನೋ.
ಸೂರಗ್ ಮಗ ಹುಟ್ಟಿ ನನಗಾಯ್ತು ಮೂಲವನು, ಸೂರನ್ ಮಣಿಯಾಗ ಹಾಕ್ಯಾನವ ಕಾಲವನು.
ಈ ಶಿವಸ್ಥಾನ ಮುಂದ ಬಂದ ಶಿವನಿಗೆ ನೆನಸೆ ಸಿದ್ಧಾರ ಶಿವನಾಮ ನುಡಿಯುವೆನೋ, ಭಕ್ತಿದಿಂದ ಭಗವಂತ ಭಜಿಸುವೆನೋ, ಹಲ ಮಾತ ಹಾಡಿನ ಹರಿಸುವೆನೋ.
ವೇಷ ಬದಲ ಹಾಕಿ ಮೋಸ ಮಾಡೋದಕ್ಕಾಗಿ ನಾರಾಯಣ ಗೌಡ ಅಲ್ಲಿ ಬಂದಿದನು.
ಅಲ್ಲಿ ಬಂದಿದನು.
ಸೂರಗ್ ಮಗ ಹುಟ್ಟಿ ನನಗಾಯ್ತು ಮೂಲವನು, ಸೂರನ್ ಮಣಿಯಾಗ ಹಾಕ್ಯಾನವ ಕಾಲವನು.
ಅವನು ಈ ಶಿವಸ್ಥಾನ ಮುಂದ ಬಂದು ಶಿವನಿಗೆ ನೆನಸೆ ಸಿದ್ಧಾರ ನಾಮ ನುಡಿಯುವೆನೋ, ಭಕ್ತಿಯಿಂದ ಭಗವಂತ ಭಜಿಸುವೆನೋ, ಹಲ ಮಾತ ಹಾಡಿನ ಹರಿಸುವೆನೋ.
ಕೋಶನ್ ಭವಿಷ್ಯ ಕೇಳಿ ಸೂರಮ್ಮ ದೇವಿಗೆ ಕತ್ತರ್ಸಿ ಬಿದ್ದಂಗಾಯ್ತು ಮಗಲವನು, ಮುತ್ತ ಸುರಿಸಿದಂಗ ಸುರಿಸಾಳು ಕಣ್ಣೀರನು, ಸಿಟ್ಟಿಗೇರಿ ಸೂರವಕ್ಕಿ ಬೇದಾಳೇನು.
ದೇವಿ ಈ ಶಿವಸ್ಥಾನ ಮುಂದ ಬಂದ ಶಿವನಿಗೆ ನೆನಸೆ ಸಿದ್ಧಾರ ಶಿವನಾಮ ನುಡಿಯುವೆನೋ, ಭಕ್ತಿಯಿಂದ ಭಗವಂತ ಭಜಿಸುವೆನೋ, ಹಲ ಮಾತ ಹಾಡಿನ ಹರಿಸುವೆನೋ.
ಕೋಶನ್ ಭವಿಷ್ಯ ಕೇಳಿ ಸೂರಮ್ಮ ದೇವಿಗೆ ಕತ್ತರ್ಸಿ ಬಿದ್ದಂಗಾಯ್ತು ಮೊಗಲವನು, ಮುತ್ತ ಸುರಿಸಿದಂಗ ಸುರಿಸಾಳು ಕಣ್ಣೀರನು, ಸಿಟ್ಟಿಗೇರಿ ಸೂರವಕ್ಕಿ ಬೇದಾಳೇನೋ.
ಏ ಶಿವಸ್ಥಾನ ಮುಂದ ಬಂದು ಶಿವನಿಗೆ ನೆನಸೆ ಸಿದ್ಧಾರ ಶಿವನಾಮ ನುಡಿಯುವೆನು, ಭಕ್ತಿಯಿಂದ ಭಗವಂತ ಭಜಿಸುವೆನು, ಹಲ ಮಾತ ಹಾಡಿನ ಹರಿಸುವೆನು.
ದೇಶದೊಳಗ ನನ್ನ ಕಡಪಟ್ಟೆ ಊರ ಪ್ರಿಯಾಂಕ ಹಿಂಗ ಹಾಡಿ ಹೇಳಿದಳು, ಮಾಳನ್ ದೇವರಿಗೆ ವರವ ಬೇಡಿದಳು, ಅಟ್ಟಳ ಕಲುಮೇಶಿ ಕವಿ ಹಿಂಗ ಬರದಿದ್ದರು.
ಎಂದಳು ಏ ಶಿವಸ್ಥಾನ ಮುಂದ ಬಂದ ಶಿವನಿಗೆ ನೆನಸೆ ಸಿದ್ಧಾರ ಶಿವನಾಮ ನುಡಿಯುವೆನು, ಭಕ್ತಿಯಿಂದ ಭಗವಂತ ಭಜಿಸುವೆನು, ಹಲ ಮಾತ ಹಾಡಿನ ಹರಿಸುವೆನು.
ದೇಶದೊಳಗ ನನ್ನ ಕಡಪಟ್ಟೆ ಊರ ಪ್ರಿಯಾಂಕ ಹಿಂಗ ಹಾಡಿ ಹೇಳಿದಳು, ಮಾಳನ್ ದೇವರಿಗೆ ವರವ ಬೇಡಿದಳು, ಅಟ್ಟಳ ಕಲಿಮೇಶಿ ಕವಿ ಹಿಂಗ ಬರದಿದ್ದರು.
ಇದಳು ಏ ಶಿವಸ್ಥಾನ ಮುಂದ ಬಂದ ಶಿವನಿಗೆ ನೆನಸೆ ಸಿದ್ಧಾರ ಶಿವನಾಮ ನುಡಿಯುವೆನು, ಭಗವಂತ ಭಜಿಸುವೆನು, ಅಲಮಾದ ಹಾಡಿನ ಹರಸುವೆನು.